ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಸ್ವಾತಿ. ಉಡುಪಿ ಜಿಲ್ಲೆಯ ಪರಶುರಾಮ ಸೃಷ್ಟಿಯ ಕಡಲತಡಿಯ ಪುಟ್ಟ ಊರು ಕೋಡಿ. ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ಪೂರ್ವದಲ್ಲಿ ಪಂಚಗಂಗಾ ನದಿ, ಉತ್ತರದಲ್ಲಿ ಸಮುದ್ರ ಮತ್ತು ನದಿಯ ಸಂಗಮ. ಪ್ರವಾಸಿಗರ ತಾಣವಾಗಿ ಬೆಳೆಯುತ್ತಿರುವ ಈ ಪುಟ್ಟ ಊರಿನಲ್ಲಿ ಕ್ಷತ್ರಿಯ ಬಾಂಧವರ ಕೆಲವೊಂದು ಮನೆಗಳಿದ್ದು ಅವರ ಜನಸಂಖ್ಯೆ ತುಂಬ ವಿರಳವಾಗಿದೆ. ಇಲ್ಲಿ ನೆಲೆಸಿರುವ ಕ್ಷತ್ರಿಯ ಸಮಾಜ ಬಾಂಧವರು ಶ್ರೀರಾಮನ ಆರಾಧ್ಯ ಭಕ್ತರಾಗಿದ್ದು, ಶ್ರೀರಾಮನ ಆರಾಧನೆಗಾಗಿ ಮೊದಲಿನಿಂದಲೂ ಅರಳಿಕಟ್ಟೆಯಲ್ಲಿ ವರ್ಷಂಪ್ರತಿ ರಾಮನವಮಿಯಂದು ಭಜನಾ ಕಾರ್ಯಕ್ರಮವನ್ನು ನಡೆಸುತ್ತಿದ್ದರು. ಹಲವು ವರ್ಷಗಳಿಂದ ಅರಳಿಕಟ್ಟೆಯಲ್ಲಿ ನಡೆಯುತ್ತಿರುವ ಭಜನೆಯು ನಂತರದಲ್ಲಿ ದಿವಂಗತ ಚಿನ್ನಪ್ಪನ ಮಂಜುನಾಥ ಶೇರೆಗಾರರು ಧರ್ಮಾರ್ಥವಾಗಿ ನೀಡಿದ 12 ಸೆಂಟು ಸ್ಥಳದಲ್ಲಿ ದಿವಂಗತ ಹನುಮಂತಯ್ಯ ಹೋಬಳಿದಾರರ ಅಧ್ಯಕ್ಷತೆಯಲ್ಲಿ ಊರಿನ ಹಿರಿಯ ಸಮಾಜ ಬಾಂಧವರ ಸಹಾಯ ಸಹಕಾರದೊಂದಿಗೆ 1959ರಲ್ಲಿ ನೂತನ ರಾಮ ಮಂದಿರ ನಿರ್ಮಾಣ ಮಾಡಲಾಯಿತು. ಹಲವು ವರ್ಷಗಳ ಹಿಂದೆ ನಿರ್ಮಾಣಗೊಂಡ ಈ ರಾಮ ಮಂದಿರವು ಜೀರ್ಣೋದ್ಧಾರ ಪ್ರಕ್ರಿಯೆಗೆ ಒಳಗಾಗದೇ ಇದ್ದ ಕಾರಣ ಶಿಥಿಲಾವಸ್ಥೆಗೆ ಜಾರುವಂತಾಯಿತು. ಸುಮಾರು 62 ವರ್ಷಗಳ ಕಾಲ ಪೂಜೆ ಪುರಸ್ಕಾರಗಳನ್ನು ಯೋಗ್ಯ ರೀತಿಯಲ್ಲಿ ನಡೆಸುತ್ತಾ ಬಂದುದರ ದ್ಯೋತಕವಾಗಿ ಈ ರಾಮ ಮಂದಿರವು ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿತು. ಆದರೆ ಶಿಥಿಲಗೊಂಡ ದೇವಸ್ಥಾನದ ಜೀರ್ಣೋದ್ಧಾರ ಪ್ರಕ್ರಿಯೆ ಸಮಾಜ ಬಾಂಧವರ ಮೊದಲ ಆದ್ಯತೆಯಾಗಿತ್ತು. ಹಾಗಾಗಿ ಶ್ರೀ ಕೋಡಿ ಭಾಸ್ಕರ್ ಕೋಟೆಯವರ ಅಧ್ಯಕ್ಷತೆಯಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಚಾಲನೆ ಸಿಕ್ಕಿತು. ಇಂದು ರಾಮಕ್ಷತ್ರಿಯ ಬಾಂಧವರ ಆರಾಧ್ಯ ದೈವ ಶ್ರೀರಾಮನ ನೂತನ ಶಿಲಾಮಯ ಮಂದಿರ ನಿರ್ಮಾಣಗೊಂಡು ಉದ್ಘಾಟನೆಗೆ ಸಿದ್ಧವಾಗುತ್ತಿರುವುದು ಸಂತಸದ ವಿಷಯ. ಅಯೋಧ್ಯೆಯ ಶ್ರೀರಾಮ ಮಂದಿರ ನಿರ್ಮಾಣದ ಶುಭ ಸಂದರ್ಭದಲ್ಲೇ ಕೋಡಿ ಕುಂದಾಪುರದಲ್ಲಿ ನೂತನ ರಾಮ ಮಂದಿರ ನಿರ್ಮಾಣದ ಕಾಮಗಾರಿ ಅಂತಿಮ ಹಂತ ತಲುಪಿದ್ದು, ಉದ್ಘಾಟನೆಯ ಕ್ಷಣಗಣನೆಯಲ್ಲಿರುವುದು ಸಂತಸದ ವಿಷಯವಲ್ಲದೆ ಮತ್ತಿನ್ನೇನು? ಉದ್ಘಾಟನೆಗೆ ಸಜ್ಜಾಗುತ್ತಿರುವ ನಮ್ಮ ರಾಮ ಮಂದಿರ ತಮ್ಮೆಲ್ಲರನ್ನೂ ಕೈಬೀಸಿ ಕರೆಯುತ್ತಿದೆ. ನೂತನ ರಾಮ ಮಂದಿರ ಉದ್ಘಾಟನೆಯಲ್ಲಿ ತಾವೆಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ತಮ್ಮೆಲ್ಲರಲ್ಲಿ ಸವಿನಯ ವಿನಂತಿ. ಈ ಘನ ಕಾರ್ಯಕ್ರಮದಲ್ಲಿ ತನು ಮನ ಧನವನ್ನಿತ್ತು ಸಹಕರಿಸಿದ ಎಲ್ಲ ಸ್ವಜಾತಿ ಬಾಂಧವರಿಗೂ, ಊರ ಹಾಗೂ ಪರ ಊರ ದಾನಿಗಳಿಗೂ ಹೃದಯಾಂತರಾಳದ ಕೃತಜ್ಞತೆಗಳು. ದಿನಾಂಕ 3-4-2024ನೇ ಬುಧವಾರ ಬೆಳಗ್ಗೆ ಗಂಟೆ 9:45ಕ್ಕೆ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಉಪಸ್ಥಿತಿಯಲ್ಲಿ ಶ್ರೀ ಕೋದಂಡರಾಮ ಆಂಜನೇಯ ದತ್ತಪಾದ ದೇವರ ಪ್ರತಿಷ್ಠಾ ಮಹೋತ್ಸವ ನಡೆಯಲಿದೆ. ಮರುದಿನ ದಿನಾಂಕ 4-4-2024ನೇ ಗುರುವಾರ ಮಧ್ಯಾಹ್ನ 12ಕ್ಕೆ ಶ್ರೀ ಶ್ರೀ ವಿನಯ ಗುರೂಜಿ ಹಾಗೂ ಶ್ರೀ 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 ನೃಸಿಂಹಾಶ್ರಮ ಸ್ವಾಮೀಜಿಗಳವರ ದಿವ್ಯ ಉಪಸ್ಥಿತಿಯಲ್ಲಿ ಬ್ರಹ್ಮ ಕಲಶಾಭಿಷೇಕ, ನಂತರ ಮಹಾಪೂಜೆ, ಪ್ರಸಾದ ವಿತರಣೆ ಇದೆ. ಸರ್ವರಿಗೂ ಆದರದ ಸುಸ್ವಾಗತ. ಧನ್ಯವಾದಗಳು.